ಸ್ಟಾರ್ಟಿಂಗ್ ಸ್ವಲ್ಪ ಏನಾನ ಮಳೆ ಜಾಸ್ತಿ ಆದ್ರೆ ನೋಡಿ ಈ ತರ ಸುರುಕ್ ಬಂದಾಗ ಕರ್ಜೆಟು ಆಮೇಲೆ
ನೋಡಿ, ಇದು ಅದು ಸುರುಗು ರೋಗ ಅಲ್ಲ ಇದು.
ಇದು ಈ ತರ ಸರ್, ಈ ತರ ಸುರುಕ್ ಇದು ಸರ್ ಹಿಮ ಬೀಳೋವರೆಗೂ ಇದಾಗುತ್ತೆ. ಹಿಮ ಏನಾನ ಬಿದ್ರೆ ಹೂವು ಸ್ಟಾಪ್ ಆಗುತ್ತೆ.
ಹಿಮ ಬಿದ್ರೆ ಹೂವು ಬರಲ್ಲ, ಆಮೇಲೆ ಲಾಸ್ಟ್
ಹೂವು ಬರಲ್ಲ, ಹೂವು ಬರಲ್ಲ, ಎಲ್ಲ ನೀರ್ ಬಿಟ್ಟು ಹೋಗ್ಬಿಟ್ಟಿರ್ತದೆ. ಅದೇ ಇನ್ನೂ ಇದು ಗುಮ್ಮೆ ಲೆಕ್ಕ ಕೊಡ್ತೆ.
3-4 ಗಿಡಕ್ಕೆ 250 ರೂಪಾಯಿ ಆಗ್ತದೆ. ಮತ್ತೆ ಕಮ್ಮಿ ಅಂತ ಇರಲ್ಲ, ಜಾಸ್ತಿ ಐತೆ ಖರ್ಚು. ನೀವು ಲಾಭ ಆಯ್ತಾ?
ಲಾಭ ಇದೆ, ಲಾಭ ಇದೆ, ಗಡ್ಡೆ ಸಿಕ್ಕಲ್ಲ
ಆದ್ರೆ ಗಡ್ಡೆ ಸಿಕ್ಕಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅರುಣ್. ಆಲ್ರೆಡಿ ನಾವು ಡೇಲಿಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ ಮೊನ್ನೆ ಆನಂದಣ್ಣವ್ರ ತೋಟದಿಂದನೇ. ಅದ್ರಿಗೆ ಕಮೆಂಟ್ಸ್ ತುಂಬ ಜನ ಕೇಳಿದ್ರಿ, ಏನಂತೇಳಿ ಯಾವ ರೀತಿ ಬೆಳೆಯೋದು, ಯಾವ ಥರ ಏನು ಗೊಬ್ಬರ ಯೂಸ್ ಮಾಡ್ತೀರಾ, ಏನು ಮದ್ದು ಯೂಸ್ ಮಾಡ್ತೀರಾ ಅಂತ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇವರೇ ಆನಂದಣ್ಣ, ಈ ತೋಟದ ಓನರ್. ಇವರು ಯಾವ ರೀತಿ ಇದನ್ನು ಬೆಳೆದ್ರು ಅಂತೇಳಿ ಅವ್ರನ್ನೇ ಕೇಳೋಣ. ಅಣ್ಣ, ಇದು ನೀವು ನಾಟಿ ಮಾಡ್ಬೇಕಾದ್ರೆ ಯಾವ ರೀತಿ ನಾಟಿ ಮಾಡಿದ್ರಿ?
ಸರ್. ನಾಟಿ ಮಾಡೋದಂದ್ರೆ ನಾವು ನಮ್ಮಲ್ಲಿ ಗಡ್ಡೆ ಇತ್ತು ಮೊದಲೇ ತಂದಿದ್ರಿ ಬೇರೆ ಕಡೆನಿಂದ.
ಹಾಂ
ಆ ಗಡ್ಡೆ ತಂದಾಗ ನಾವೇನ್ ಮಾಡ್ರಿ, ಒಂದ್ ಹತ್ರ ಸ್ಟಾಕ್ ಮಾಡಿದ್ರಿ.
ಹಾಂ
ಈ ಸ್ಟಾಕ್ ಮಾಡ್ಬಿಟ್ಟು ಮತ್ತೆ ಈ ಬರ್ಣಿ ಮೇಲೆ ಯುಗಾದಿ ಹಬ್ಬದ ಟೈಮಲ್ಲಿ ನಾವು ಸ್ವಲ್ಪ ಎತ್ತಿಟ್ಟಿದ್ರಲ್ಲ, ಆ ಗಡ್ಡೆಗೆಲ್ಲ ಸ್ವಲ್ಪ ನೀರ್ ಹಾಕಿದ್ರಿ.
ಹ್ಞೂ ಹಾಂ
ನೀರ್ ಹಾಕ್ದ್ಮ್ಯಾಗ ಸ್ವಲ್ಪ ಕಣ್ ಬರುತ್ತೆ ಎಲ್ಲ. ಆ ಕಣ್ ಬಂದಾಗ ಏನ್ ಮಾಡಿದೆ, ಒಂದು ಗುಮ್ಮೆಯಲ್ಲಿ ಒಂದ್ 4-5 ಸಿಕ್ಕುತ್ತೆ. ಆ ಗುಮ್ಮೆ 4-5 ಸಿಕ್ಕಿದಾಗ ಅವಾಗ ಎತ್ತಿ ನಾ ಎಲ್ಲ ಬದಿ ಹಾಕ್ಬಿಟ್ಟು ಬದಿ ಮೇಲೆ ನಾಟಿ ಮಾಡಿಟ್ರೆ ಈ ತರ ಬೆಳೆ ಇದಾಗುತ್ತೆ.
ಬದಿ ಅಂದರೆ ಮನೇಲೇ ಕಟ್ತೀರಾ ಇಲ್ಲ ತೋಟದಲ್ಲ?
ಇಲ್ಲ, ಬದಿ ಅಂದ್ರೆ ಏನಿಲ್ಲ, ಏನನ ಇದಾದ್ರೆ ಸ್ವಲ್ಪ ಬೇಕಾಗ್ತವೆ. ಇಳುವ ಹೋಗಿದ್ರೆ ಬಂದಿದ್ರೆ ಗಡ್ಡೆ ಉಣಕಾದ್ರೆ ಬದಿ ಕಟ್ತೀರಿ. ಮತ್ತೆ ಇಲ್ಲಂದ್ರೆ ಪಾತಿ ಕಟ್ಟಿ ಪಾತಿ ಮಾಡಿ ಕಟ್ತೀರಿ.
ಓ, ಸಪ್ರೇಟಾಗಿ ಬದಿ ಇದು ಕಟ್ಟಿ ಎಲ್ಲ ಇದು ಮಾಡಿ ಅದು ಯಾವುದು ಮೊಳಕೆ ಬರುತ್ತೋ ಅದನ್ನ ಮಾತ್ರ ತಗೊಂಡು ಉಳ್ತೀರಾ?
ಅದನ್ನ ಮಾತ್ರ ಮಾಡ್ತೀರಿ. ಅಷ್ಟು ಮತ್ ಗಡ್ಡೆ ಇಳುವರಿ ಚೆನ್ನಾಗಿತ್ತು ಅಂದ್ರೆ ಹಂಗಿದ್ರೆ ಉಳುಮೆ ಮಾಡಿತಿರಲ್ಲ, ಉಳುಮೆ ಮಾಡಿ ಏಕ ದಿಬ್ಬ ಹಾಕ್ಬಿಟ್ಟು ದಿಬ್ಬ ಮೇಲೇನೆ ನಾಟಿ ಮಾಡ್ಕೊಂತೀರಿ.
ಹ್ಞೂ
ಆ ನಾಟಿ ಮಾಡಿದಾಗ ಅದ್ರಲ್ಲಿ ಕಣ್ಣು ಹೋಗುತ್ತೆ, ಹೋಗೋ ಹೆಬ್ಬಾಕಿರ್ತೀರಲ್ಲ ಆ ನಾರನ್ನ ನಾಟಿ ಮಾಡ್ಕೊಂತೀವಿ.
ಓಕೆ. ಏನು ನಾಟಿ ಮಾಡ್ಬೇಕಾದ್ರೆ ಏನೇನು ಹಾಕ್ತೀರಾ ನೆಲಕ್ಕೆ?
ನಾಟಿ ಮಾಡ್ಬೇಕಂದ್ರೆ ತಿಪ್ಪೆ ಗೊಬ್ಬರ ಒಂದ್ 2 ಲೋಡು, ಆಮೇಲೆ ಕೋಳಿ ಗೊಬ್ಬರ, ಮತ್ತೆ ನಾಟಿ ಮಾಡ್ಬಿಡ್ತೀರಿ.
ಹಾಂ ಹಾಂ
ಮತ್ತೆ ಬುಡಕ್ ಮಣ್ಕ ಯಾಕೆ ಸೊಸಿ ಬಂದ್ಮ್ಯಾಕ ಸ್ವಲ್ಪ ಸ್ವಲ್ಪ ಸೊಸಿ ಬಂದ್ಮ್ಯಾಕ ಸೊ ಒಂದ್ 2 ಮೂಟೆ DAP, ಒಂದು 20-20, ಆಮೇಲೆ ವಂಗೆ ಹಿಂಡಿ ಈ ತರ ಹಾಕಿ ಬುಡಕ್ಕೆ ಮಣ್ಣು ಕಟ್ತೀರಿ.
ಹ್ಞೂ ಹಾಂ ಮುಡ್ಕಿ ಕಟ್ಬಿಡೋದು.
ಬುಡಕ್ ಮಣ್ಣು ಕಟ್ತೀರಿ.
ಎಷ್ಟು ದಿವಸಕ್ಕೆ ಬೆಳೆ ಇದು ಬರುತ್ತೆ?
ಇದು ಹುಟ್ಟೋದೇ ಒಂದು 15 ದಿವಸ ಆಗುತ್ತೆ ಮೊಳಕೆ.
ಇದು ಮೊಳಕೆ
ಮೊಳಕೆ ಬರೋದೇ 15 ದಿವಸ ಆಗುತ್ತೆ. ಆಮೇಲೆ ಬಂದ್ಮ್ಯಾಕ 2.5 ತಿಂಗ್ಳಿಗೆ ಹೂವು ಬರುತ್ತೆ.
3 ತಿಂಗಳು ಕಟಿಂಗ್ ಬರ್ಬೋದಾ?
3 ತಿಂಗ್ಳು ಕಟಿಂಗ್ ಮಾಡ್ಬೋದು.
ಕಟಿಂಗ್ ಇದು ಇದಕ್ಕೆ ಮದ್ದುಗಳೆಲ್ಲ ಹೆಂಗೆ ಅಣ್ಣ?
ಮೊದ್ಲು ಅಂದ್ರೆ ಸರ್ ಇದು ಒಂಥರ ನೋಡಿ ಈ ತರ ಸುರುಕ್ ಬರುತ್ತೆ ಫಸ್ಟ್ ಸ್ಟಾರ್ಟಿಂಗ್. ಸ್ವಲ್ಪ ಏನಾನ ಮಳೆ ಜಾಸ್ತಿ ಆದ್ರೆ ನೋಡಿ ಈ ತರ ಸುರುಕ್ ಬಂದಾಗ ಕರ್ಜೆಟು ಆಮೇಲೆ
ಹ್ಞೂ ಹ್ಞೂ ನೋಡಿ, ಇದು ಅದು ಸುರುಗು ಆಗಲ್ಲ.
ಇದು ಈ ತರ ಸರ್, ಈ ತರ ಸುರು ಬರುತ್ತೆ.
ಹ್ಞೂ
ಅದು ಮೊದ್ಲೇ ಮೆಟ್ಲಾಕ್ಸಿನು ಮತ್ತೆ ಕರ್ಜೆಟ್ ಪೌಡರ್ಗಳು ಹಾಕಿ ಹೊಡ್ಕೊಂಡ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹಾಂ,
ಆಮೇಲೆ ಇದು ಮಾಡ್ಕೋಬಹುದು. ಮತ್ತೆ ಮೊಗ್ಗು ಬರೋ ಟೈಮ್ಗೆ ನೋಡಿ, ಈ ತರ ಮೊಗ್ಗು ಬಂದ್ರೆ ಹುಳ ಬೀಳುತ್ತೆ.
ಈ ಮೊಗ್ಗಕ್ಕ?
ಈ ಮೊಗ್ಗಕ್ಕೆ ಹುಳ ಬೀಳುತ್ತೆ, ಒಳಗೇನೆ ಹುಳ ತಿನ್ಬಿಡ್ತದೆ.
ಹಾಂ ಹಾಂ ಹಾಂ.
ಆ ಹುಳ ತಿನ್ನಾಗೆ ಅದಕ್ಕೆ ಸ್ವಲ್ಪ ಔಷಧಿ ಹೊಡ್ಕೊಂಡ್ರೆ ಕಂಟ್ರೋಲ್ ಬರುತ್ತೆ.
ಹ್ಞೂ,
ಅಂದ್ರೆ ಹುಳ ಬೀಳ್ತಾ ಇರ್ತವೆ ಮೊಗ್ಗಕ್ಕೆ, ಆವಾಗ ವಾರಕ್ಕೆ ಒಂದ್ ಕೋತಿ ಸ್ಪ್ರೇ ಮಾಡ್ಕೊಂಡ್ರೆ ಇದು ಎಕ್ಸ್ಬೋನಸ್ ಆಗ್ಲಿ, ಇಲ್ಲ ಈ ಶಾವಿಗೆ ಅಂತ ಬಂದಿದೆ ಇವಾಗ ಪೆನ್ಸಿಲ್ ಅಂತ, ಅದು ಬರ್ತೀವಿ ಸರ್.
ಏನು ಸ್ಪ್ರೇ ಕೊಡ್ತೀರಣ್ಣ? ಹೆಂಗೆ ಪರವಾಗಿಲ್ವಣ್ಣ ನಿಮ್ಮದು?
ಪರವಾಗಿಲ್ಲ, ಇಳುವರಿ ಏನು ಪರವಾಗಿಲ್ಲ. ಮಳೆ ಬೆಳೆ ಮಳೆ ಆದ್ರೆ ಚೆನ್ನಾಗಿ ಇಳುವರಿ ಬರುತ್ತೆ, ಮಳೆ ಇಲ್ಲ ಅಂದ್ರೆ ಇಳುವರಿ ಬರೋದು ಕಡಿಮೆ ಸರ್.
ಓ, ಮಳೆ ಚೆನ್ನಾಗಿ ಆಗುದು ಆದರೆ ತೊಂದರೆ ಇಲ್ಲ, ಮಳೆಗೆ ತಡೀತಿದು.
ಬೆಳೆ ಮಳೆ ಬಿದ್ರೆ, ಮಳೆ ಬಿದ್ರೆ ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ ಬೆಳೆ.
ಯಾವಾಗವರೆಗೂ ಬರುತ್ತಣ್ಣ ಇದು?
ಇದು ಸರ್ ಹಿಮ ಬೀಳೋವರೆಗೂ ಇದಾಗುತ್ತೆ. ಹಿಮ ಏನಾರ ಬಿದ್ರೆ ಹೂವು ಸ್ಟಾಪ್ ಆಗುತ್ತೆ.
ಹಿಮ ಬಿದ್ದರೆ ಹೂವು ಬರಲ್ಲ ಆಮೇಲೆ ಲಾಸ್ಟ್.
ಹೂವು ಬರಲ್ಲ, ಹೂವು ಬರಲ್ಲ.
ಈಗ ಈ ಮೊಗ್ಗು ಇದೆಲ್ಲ ಇದೆಯಲ್ಲ, ಇದೆಲ್ಲ
ಅದೆಲ್ಲ ಇಲ್ಲ ಸರ್, ಈ ತರ ಅದೇ ಇದಾಗುತ್ತೆ. ಹಿಮ ಬೀಳೋ ಗಂಟೆ ಬರುತ್ತೆ, ಹಿಮ ಬಿದ್ದಂಗೆ ನೋಡಿ ಈ ತರ ಗೊಂಡೆ ಬಂದ್ಬಿಡುತ್ತೆ.
ಅಷ್ಟೇ, ಅಲ್ಲೇ ಸ್ಟಾಪ್.
ಅಷ್ಟೇ ಅಷ್ಟೇ, ಸ್ಟಾಪ್ ಸ್ಟಾಪ್.
ಓಕೆ, ಮತ್ತೆ ಹಿಮ ಕೋಲ್ಡ್ ಟೈಮಲ್ಲಿ ಬೆಳೆಯೋಕ್ಕಾಗಲ್ಲ
ಹಿಮಕ್ಕೆ ಆಗೋ ಕೋಲ್ಡ್ ಟೈಮಲ್ಲಿ ಆಗೋದಿಲ್ಲ.
ಅಣ್ಣ. ಇದು ಎಷ್ಟಿದೆ ಟೋಟಲ್ ನಿಮ್ಮದು ಬಂದು?
ಇದು ಅರ್ಧ ಎಕರೆ ಇದೆ ಸರ್ ಇದು.
ಅರ್ಧ ಎಕರೆ.
ಒಂದು ಅರ್ಧ ಎಕರೆ ಬರುತ್ತೆ
ಅರ್ಧ ಎಕರೆಗೆ ಎಷ್ಟು ನೀವು ಗಡ್ಡೆ ಎಲ್ಲಿಂದ ತಂದ್ರಿ?
ಸರ್. ಫಸ್ಟು ಗಡ್ಡೆ ಬೇರೆ ಕಣ್ಣಿಕ ನಾವೇ ಓದ್ಕಿತ ಸ್ವಲ್ಪ ಹಾಕೊಂಡಿದ್ರೆ, ಆ ಸ್ವಲ್ಪ ಹಾಕೊಂಡಿದ್ರಲ್ಲಿ ನಾವೇ ಈ ತರ ಇದ್ ಮಾಡಿ ನಾಟಿ ಮಾಡಿದ್ವಿ.
ಹಾಂ, ಓ, ಗಡ್ಡೆಯಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರಿ.
ಸ್ವಲ್ಪ ಗಡ್ಡೆ ಜಾಸ್ತಿ ಮಾಡ್ಕೊಂಡ್ರಿ.
ಎಷ್ಟು ಗಿಡ ಇದೆ ಅಣ್ಣ ಇಲ್ಲಿ? ನಾರ್ಮಲಾಗಿ ಅರ್ಧ ಎಕರೆಗೆ ಎಷ್ಟು ಗಿಡ ಇರ್ಬೋದು?
ಒಂದು 5,000 6,000 ಗಿಡ ಬರ್ಬೋದು ಸರ್ ಇದು.
ಇದು ತುಂಬ ಹತ್ತತ್ರ ಊತಿದ್ದೀರಲ್ಲ.
ಸ್ವಲ್ಪ ಹತ್ರ ಹತ್ರ ಹಾಕ್ಬಿಟ್ಟಿದೀನಿ. ನಮ್ಕ ಬದಿ ಬೆಳೆ ಈ ತರ ಆಗುತ್ತೆ ಅಂತ ನಾವು ಊಹೆ ಮಾಡಿರ್ಲಿಲ್ಲ. ಫಸ್ಟ್ ಎಲ್ಲ ಬೆಳೆದಿದ್ರೆ ಆ ತರ ಕಡಿಮೆ ಬೆಳೆ ಆತೈತಿ ಇಳುವರಿ ನಮ್ಕನ್ ಅಂತ ಇಳುವರಿ ಇಲ್ಲ.
ಹಾಂ,
ಈ ಕಿತ ಚೆನ್ನಾಗಿ ಇಳುವರಿ ಬಂದಿದೆ.
ಓ, ಬೆಳೆ ಚೆನ್ನಾಗಿ ಆಗ್ಬಿಡ್ತು.
ಬೆಳೆ ಚೆನ್ನಾಗಾಗಿದೆ. ಸ್ವಲ್ಪ ಕಡಿಮೆ ಮೊದ್ಲೆಲ್ಲ ಆಗ್ತಾ ಇದ್ದೆ, ಕಡಿಮೆನೇ ಆಗ್ತಾ ಇದ್ದಿದ್ದು.
ಹ್ಞೂ,
ಅಂತ ಇಳುವರಿ ಏನ್ ಬಂದಿರ್ಲಿಕ್ಕಿಂತ ಮಳೆ ಸ್ವಲ್ಪ ಸೌಖ್ಯಾಗಿ ಯಾರು ಅಂತ ಇಳುವರಿ ಚೆನ್ನಾಗಾಗಿದೆ ಬೆಳೆ.
ಗಿಡ ಒಂದು 5,000 ಇದೆ ಅಂತಂದ್ರಲ್ಲ, 5,000 ಗಿಡಕ್ಕೆ ಈಗ ಬೇರೆಯವರು ಉಳ್ಬೇಕಂತಂದ್ರೆ ಖರ್ಚು ಎಷ್ಟು ಬರ್ಬೋದು?
ಖರ್ಚು ಕಡಿಮೆ, ಅಷ್ಟು ಇಳುವರಿ ಏನಿಲ್ಲ. ಗಡ್ಡೆ ಸಿಕ್ಕೋದ್ ಕಷ್ಟ, ಬಿತ್ತನೆ ಗಡ್ಡೆ ಸಿಕ್ಕೋದಿಲ್ಲ ಇದು.
ಓಕೆ,
ಗಡ್ಡೆ ನಾವೇ ಸ್ವಂತ ಇದ್ ಮಾಡಿ ನಿಂದ ಸ್ವಲ್ಪ ನಮ್ಗೆ ಬಿತ್ತನೆ ಗಡ್ಡೆ ಸಿಕ್ತು.
ನಿಮ್ಮ ಗಡ್ಡೆ ಸಿಕ್ತು.
ಗಡ್ಡೆ ಎಲ್ಲಿ ಸಿಗ್ತಾ ಇಲ್ಲ ಇದು, ನಾಟಿ ತರ ಇದು.
ಓಕೆ, ಎಷ್ಟು ಬರುತ್ತಣ್ಣ ಗಡ್ಡೆ ರೇಟು ಸಿಕ್ಕರೆ?
ಅದರಿಂದ ಗಡ್ಡೆ ಸರ್ ಈಗ ಗಡ್ಡೆ ಒಂದು 250 ರೂಪಾಯಿ ಬರುತ್ತೆ ಗುಮ್ಮೆ, ಒಳಗಡೆ ಗುಮ್ಮೆ ಬರುತ್ತೆ.
ಹಾಂ ಹಾಂ, ಎಷ್ಟು ಗಿಡ ಆಗ್ಬೋದು?
ಅದ್ರಲ್ಲಿ ಕಣ್ಣು ನೋಡ್ಬೇಕು ಸರ್, ಅದು ಆ ತರ ಒಂದೇ ತರ ಹೇಳಕ್ ಆಗಲ್ಲ ನಾವು. ಇಟ್ಟಿಟ್ಟಿರ್ತೀರಿ. ಈ ಗಡ್ಡೆ ಕಮ್ಮಿ ಅಂದ್ರೆ ಒಂದು 3-4 ಸಿಗ್ಬೋದು, ಒಂದು ಗುಮ್ಮೆಕ 3-4 ಗಿಡ ಸಿಗ್ಬೋದು ಅಷ್ಟೇ ಅಷ್ಟೇ.
ಇಲ್ಲ, ಒಂದು ಕಮ್ಮಿ ಅಂದರೆ ಎಲ್ಲ ಹೋಗಿ ಅಷ್ಟೇ, ಬರೀ 3-4 ಅಂದರೆ 250 ರೂಪಾಯಿ ತಂದರೆ ಜಾಸ್ತಿ ರೇಟ್ ಆಯ್ತಲ್ಲ.
ಅಷ್ಟೇ ಅಷ್ಟೇ. ಜಾಸ್ತಿ ರೇಟ್ ಆಯ್ತಂದ್ರೆ ಒಳಗಡೆ ಗಡ್ಡೆ ಎಲ್ಲ ನೀರ್ ಬಿಟ್ಟು ಹೋಗ್ಬಿಟ್ಟಿರ್ತದೆ. ಅದೇ 250 ಗುಮ್ಮೆ ಲೆಕ್ಕ ಕೊಡ್ತಾರೆ.
3-4 ಗಿಡಕ್ಕೆ 250 ರೂಪಾಯಿ ಆಗ್ತದೆ. ಮತ್ತೆ ಕಮ್ಮಿ ಅಂತ ಇರಲ್ಲ, ಜಾಸ್ತಿ ಐತೆ ಖರ್ಚು. ನಿಮ್ಮದೇ ಗಡ್ಡೆ ಇದ್ದಿದ್ರೆ ನಿಮ್ಗೆ ಗೊತ್ತಾಗಿಲ್ಲ.
ಖರ್ಚು ಅಂದ್ರೆ ನಾವು ಸ್ವಂತ ಹಾಕಿರೋ ನಿಂಕ ನಮ್ ಕಿಳುವ ನಮ್ಗೆ ಗೊತ್ತಾಯ್ತಲ್ಲ.
ಹಾಂ
ಇದನ್ನ ನಿಂಕ ಬೇರೆ ಹಾಕಿದ್ರೆ ಗಡ್ಡೆ ಇದಾಗೋದು. ಕೆಲವು ಕಡೆ ಕಮ್ಮಿಂಗ ಕೊಡ್ತಾರೆ, ಅಂದ್ರೆ ಗಡ್ಡೆ ಸಿಕ್ಕಲ್ಲ ಇದು.
ಹಾಂ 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 ಹಾಂ, ಗಡ್ಡೆ ಸಿಕ್ಕಲ್ಲ.
ಗಡ್ಡೆದೇ ಪ್ರಾಬ್ಲಮ್, ಗಡ್ಡೆ ಓಕೆ ಓಕೆ.
ಮತ್ತು ಟಿಶ್ಯೂ ಕಲ್ಚರ್ ಗಿಡ ಸಿಕ್ಕಿದ್ರೆ ಓಕೆ. ಓ, 250 ರೂಪಾಯಿ ಅಂದರೆ ಆಲ್ಮೋಸ್ಟು 70 ರೂಪಾಯಿ, 60-70 ರೂಪಾಯಿ ರೇಂಜಿಗೆ ಬೀಳ್ತೈತೆ.
ಹಾಂ ಹಾಂ ಈಗ ಹಾಂ ಹಾಂ ನಮ್ ಕೈ ಏನು ಗೊತ್ತಾಗ್ತಾ ಇಲ್ಲ.
70-80 ಗಂಟೆನೇ ಹೋಗ್ತದೆ ಒಂದು ಒಂದು ಗಿಡಕ್ಕೆ. ಓ, ನೀವೇ ಬೆಳ್ಕೊಂಡಿದ್ರಿಂದ ನಿಮ್ಗೆ ಈಸಿ ಆಯಿತು.
ನಾವು ಗಡ್ಡೆ ಇದು ಮಾಡ್ತೀವಿ. ನಾವು ಬೇರೆ ಕಡೆ ಕೊಂಡಾಗ 150 ರೂಪಾಯಿ ಕೊಟ್ಟು ತಂದ್ವಿ ಗಡ್ಡೆ.
ಹ್ಮ್ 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 ಹ್ಮ್
ಗಡ್ಡೆ ಆಗ ಈಗ ಇದು ಆಲ್ಮೋಸ್ಟ್ ಎಲ್ಲ ರೇಟ್ ಆಗಿದಿಲ್ಲ, ಅದರಿಂದ ಎಲ್ಲ ರೇಟ್ ಜಾಸ್ತಿ ಆಗುತ್ತೆ.
ಹ್ಮ್ ಈಗ ಈ ಬೆಳೆಯಲ್ಲಿ ನಿಮ್ಗೆ ಎಷ್ಟಾಗಿರ್ಬೋದಣ್ಣ?
ಏನು
ಎಷ್ಟು ಖರ್ಚು ಟೋಟಲ್ಲು?
ಖರ್ಚ ಒಂದು 50,000 ಖರ್ಚು ಮಾಡಿದ್ದೀವಿ ನಾವು ಸ್ವಂತ ಇದರಿಂದ.
ಗಿಡ ಬಿಟ್ಟು.
ಗಿಡ ಬಿಟ್ಟೆ, ಸಸಿ ಬಿಟ್ಟು, ಬಂಡವಾಳ ಇದು ಉಳುಮೆ ತವನಿಂಕ ಗೊಬ್ಬರ ಎಲ್ಲ ಹಾಕಿರೋ ಒಂದು 50,000 ಖರ್ಚು ಮಾಡಿದ್ವಿ.
ಹಾಂ, ಲಾಭ ಆಯ್ತಾ?
ಲಾಭ ಇದೆ, ಲಾಭ ಇದೆ.
ಆದರೆ ಗಡ್ಡೆ ಸಿಕ್ಕಲ್ಲ.
ಗಡ್ಡೆ ಸಿಕ್ಕಲ್ಲ.
ಇದು ಬೆಳೆಯೋದು ಮದ್ದುಗಳು ಅಷ್ಟೇ ಸಿಂಪಲ್ಲೇ.
ಮಧ್ಯೆ ಸಿಂಪಲ್ಲೇ, ಇದೇ ಹುಳನೇ, ಇದೇ ಬೂದಿ ರೋಗ ಅಷ್ಟೇ ಮಾಡ್ತೇವೆ. ಇದು ಮಾಡಿ ಎಲ್ಲ ಇದು ಮಾಡೋದು.
ಇದು ಬೂದಿ ರೋಗ ಬಂದು ಆಮೇಲೆ ಸುರುಗು ರೋಗ ಥರ ಆಗೋದಲ್ಲ?
ಹ್ಮ್ ಸುರುಗ್ ರೋಗ ಇವೆ, ಇವು ಈ ಹುಳನೇ ಸ್ವಲ್ಪ ಜಾಸ್ತಿ.
ಬೂದಿ ರೋಗ ಬಂದು ಗಿಡನೇ ಸುರುಗು ರೋಗ ಬರೋದಾ?
ಬೂದಿ ರೋಗ ಅಟೆಂಡ್ ಆಯ್ತು ಅಂದ್ರೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ತುಂಬ ಸಿಂಪಲ್ಲೇ, ಜಾಸ್ತಿ ಏನಿಲ್ಲ. ಬಟ್ ಒಂದೇ ಒಂದು ಮೇಯ್ನ್ ಪ್ರಾಬ್ಲಮ್ಮು ಗಿಡ ಆಗಲಿ ಗಡ್ಡೆ ಆಗಲಿ ಸಿಗೋದು ತುಂಬ ಕಷ್ಟ ಅಂತೆ. ಬಟ್ ಗಡ್ಡೆ ಕಾಸ್ಟ್ಲಿ ಇದೆ. ಇವರು ಓನಾಗಿ ಗಡ್ಡೆ ಫಸ್ಟ್ ಚಿಕ್ಕದಾಗಿ ಬೆಳೆದು ಮತ್ತೆ ಅದನ್ನ ದೊಡ್ಡದಾಗಿ ಸ್ವಲ್ಪ ಗಡ್ಡೆ ನೆಕ್ಸ್ಟ್ ಅವ್ರದ್ದೇ ಗಡ್ಡೆ ಯೂಸ್ ಮಾಡಿದ್ರಿಂದ ಇವ್ರಿಗೆ ಸ್ವಲ್ಪ ಖರ್ಚು ಕಡಿಮೆ ಬಂದಿದೆ ಅಷ್ಟೇ. ನೀವೇ ಗಡ್ಡೆ ತರಬೇಕಂದ್ರೆ ತುಂಬ ಖರ್ಚಾಗುತ್ತೆ, ಖರ್ಚು ಜಾಸ್ತಿನೇ ಬಂದ್ಬಿಡುತ್ತೆ. ಸೊ ಇನ್ನೊಂದು ಮೇಂಟೆನೆನ್ಸ್ ತುಂಬ ತುಂಬ ಈಸಿ ಅಂತ ಹೇಳ್ತಿದ್ದಾರೆ ಅವರು. ಸ್ವಲ್ಪ ಹೇಳ್ದಂಗೆ ಅವರು ಬೂದಿ ರೋಗ ಮತ್ತು ಸುರುಗು ರೋಗ ಈ ಥರ ಬರುತ್ತಂತೆ. ಅದಕ್ಕೇನೋ ಮೆಡಿಸಿನ್ಸ್ ಅವರು ಹೇಳಿದಾರಲ್ಲ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಯಾರಾದರೂ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಯೂಸ್ ಆಗ್ಬೋದು. ಸೊ ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ. ನನ್ನ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆನಂದಣ್ಣ ತುಂಬ thanks. ನಿಮ್ಮ ಇನ್ಫಾರ್ಮೇಷನ್ ತುಂಬ ಹೆಲ್ಪ್ ಆಯಿತು. ತುಂಬ thanks ಆನಂದಣ್ಣ.
Okay, thank you, thank you.
ಹ್ಞೂ.